ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಗುರುಪ್ರಸಾದ್ ಮಾತಾಡ್ತಾ ಇದ್ದೀನಿ Shiva agro chemicals YouTube channel ಮೂಲಕ. ಇದು ಮಾಹಿತಿಗಳ ಕಣಜ. ರೈತ ಕೃಷಿ ಭೂಮಿಗೆ ಬೇಕಾದಂತಹ ಗೊಬ್ಬರವನ್ನು ಉತ್ಪಾದನೆ ಮಾಡಿಕೊಳ್ಳೋ ನಿಟ್ಟಿನಲ್ಲಿ, ಮನೆಗೆಲ್ಲ ಬೇಕಾದಂತಹ ಹಾಲು ಹೈನನ್ನ ಸಂಗ್ರಹಿಸೋ ನಿಟ್ಟಿನಲ್ಲಿ ಪಶುಪಾಲನೆಯನ್ನ ಶತಶತಮಾನಗಳಿಂದ ಮಾಡ್ತಾ ಬಂದಿದ್ದಾನೆ. ಈ ಗೋವುಗಳಿಗೋಸ್ಕರನೇ ಅನೇಕ ಯುದ್ಧಗಳು ನಡೆದಿರುವಂತದ್ದು ನಮ್ಮ ಗುಡಿ ಬಾಗಿಲಲ್ಲಿ ಇರ್ತಕ್ಕಂತಹ ಶಾಸನಗಳಿಂದ ಕೂಡ ತಿಳಿದು ಬರ್ತಾ ಇದೆ. ಅಷ್ಟು ಮಹತ್ವ ಇರುವಂತಹ ಪಶುಪಾಲನೆ ನಮ್ಮ ರೈತರಿಗೆ ಮುಖ್ಯವಾದಂತಹ ಒಂದು ಆದಾಯದ ಮೂಲ. ಒಂದ್ ಕಡೆ ಹಾಲು ದೊರೆಯುತ್ತೆ, ಇನ್ನೊಂದ್ ಕಡೆ ಗೊಬ್ಬರ ದೊರೆಯುತ್ತೆ. ಹಾಲಿನಿಂದ ಉಪ ಉತ್ಪನ್ನಗಳನ್ನ ಮಾಡಿ ರೈತ ಹಣವನ್ನ ಸಂಪಾದಿಸಲಿಕ್ಕೆ ನೆರವಾಗುತ್ತೆ. ಇವತ್ತಿನ ಕಾಲದಲ್ಲಿ ಅನೇಕ ಸಮಸ್ಯೆಗಳನ್ನ ರೈತ ಎದುರಿಸ್ತಾ ಇದ್ದಾನೆ. ಹಸುಗಳು ಗರ್ಭ ಕಟ್ಟದೇ ಇರುವಂತದ್ದು, ಹಸುಗಳಿಗೆ ಏನು ಪೋಷಕಾಂಶಯುಕ್ತ ಆಹಾರವನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಸರಿಯಾದ ಮಾರ್ಗದರ್ಶನ ಇಲ್ಲದೆ ಇರುವಂತದ್ದು, ಹಸುಗಳು ಬೆದೆಗೆ ಬಂದಂತ ಸಂದರ್ಭದಲ್ಲಿ ಉತ್ತಮವಾದಂತಹ ವೀರ್ಯದ ನಳಿಕೆಗಳು ಸಿಗದೆ ಇರುವಂತದ್ದು, ಹಳ್ಳಿಗಳಲ್ಲಿ ಹೋರಿಗಳು ಕಡಿಮೆ ಆಗಿ ಹೋಗಿದ್ದಾವೆ, ಹಸುಗಳು ಬೆದೆಗೆ ಬಂದಂತ ಸಂದರ್ಭದಲ್ಲಿ ಸಕಾಲಕ್ಕೆ ಗರ್ಭಧಾರಣೆಯನ್ನ ಮಾಡಿಸದೇ ಇರುವಂತದ್ದು, ಉತ್ತಮ ಗುಣಮಟ್ಟದ ವೀರ್ಯದ ನಳಿಕೆಗಳ ಕೊರತೆ ಕೂಡ, ಕೃತಕ ಗರ್ಭಧಾರಣೆ ಕಟ್ಟದೆ ಅವು ಮತ್ತೆ ಮತ್ತೆ ಬೆದೆಗೆ ಬರ್ತಾ ಇರ್ತಕ್ಕಂಥದ್ದು. ಒಂದು ವರ್ಷಕ್ಕೆ ಒಂದು ಕರುವನ್ನ ಪಡಿಬೇಕಾದಂತಹ ರೈತ ಎರಡು ವರ್ಷ ಆದ್ರೂ ಕೂಡ ಒಂದು ಕರುವನ್ನು ಪಡೆಯೋದಿಲ್ಲ. ಆದ್ರಿಂದ ಏನಾಗುತ್ತೆ, ಎರಡು ವರ್ಷದವರೆಗೂ ಆ ಹಸುವನ್ನ ಮೇಯಿಸ್ತಾನೆ ಇರ್ಬೇಕಾಗತ್ತೆ. ಆದ್ರೆ ಹಾಲಿನ ಉತ್ಪಾದನೆ ಕಡಿಮೆ ಆಗ್ತಾ ಹೋಗುತ್ತೆ. ಈ ನಷ್ಟವನ್ನ ತುಂಬಿಕೊಳ್ಳೋ ನಿಟ್ಟಿನಲ್ಲಿ ಬಹಳ ಕಷ್ಟ ಪಡ್ತಾ ಇರ್ತಕ್ಕಂಥ ರೈತರಿಗೆ ಒಂದು ಹೊಸ ಭರವಸೆ ಅಂತ ಅಂದ್ರೆ ಎ ಬಿ ಎಸ್ ಸೆಮೆನ್ಗಳು. ಹೌದು ವೀಕ್ಷಕರೇ, ಹೆಣ್ಣು ಕರು ಹುಟ್ಟುವಂತಹ ಲಿಂಗ ಆಧಾರಿತ ಸೆಮೆನ್ ಕಡ್ಡಿಗಳು ಈಗ ಶಿರಾಳಕೊಪ್ಪದಲ್ಲಿ ಸಿಗ್ತವೆ. ಜೀನಸ್ ಸಂಸ್ಥೆಯ ಜೊತೆಗೆ ಅಮೆರಿಕನ್ ಬ್ರೀಡರ್ ಸರ್ವಿಸ್ ಎರಡೂ ಸಂಸ್ಥೆಗಳು ಸೇರಿ ಉತ್ತಮವಾದಂತಹ ಲಿಂಗ ನಿರ್ಧಾರಿತ ಸೆಮೆನ್ ಕಡ್ಡಿಗಳನ್ನ ಉತ್ಪಾದನೆ ಮಾಡಿ ರೈತರಿಗೆ ಕೊಡ್ತಾ ಇದೆ. ಇದನ್ನ ಬಳಸೋದ್ರಿಂದ ಏನು ಉಪಯೋಗ ಅಂದ್ರೆ, ಹಾಲು ಉತ್ಪಾದನೆ ಹಸುಗಳಲ್ಲಿ ಹೆಚ್ಚಾಗುತ್ತೆ, ಹಸುಗಳಲ್ಲಿ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ, ಮುಖ್ಯವಾಗಿ ಆರೋಗ್ಯವಂತ ಕರುಗಳ ಜನನಕ್ಕೆ ಕಾರಣ ಆಗುತ್ತೆ. ವಿಶ್ವದಲ್ಲೇ ಪ್ರಸಿದ್ಧವಾದಂತಹ ಹೋರಿಗಳಿಂದ ಸಂಗ್ರಹಿಸಿರುವಂತಹ ವೀರ್ಯದ ಕಡ್ಡಿಗಳು ಈಗ ಎ ಬಿ ಎಸ್ ಮೂಲಕ ಶಿರಾಳಕೊಪ್ಪದಲ್ಲೂ ಕೂಡ ನಿಮಗೆ ಸಿಗ್ತವೆ. ಲಿಂಗ ಆಧಾರಿತವಾದಂತಹ ಸೆಮೆನ್ ಕಡ್ಡಿಗಳು, sexed semen ಅಂತ ಕರಿತೀವಿ. ಈ ಸೆಮೆನ್ ಕಡ್ಡಿಗಳನ್ನು ಬಳಸೋದ್ರಿಂದ ಹೆಣ್ಣು ಕರು ಹುಟ್ಟುವ ಸಾಧ್ಯತೆ ತೊಂಬತ್ತು ಪರ್ಸೆಂಟ್ ನಷ್ಟು ಆಗುತ್ತೆ. ಹೆಣ್ಣು ಕರು ಹುಟ್ಟಿತು ಅಂದ್ರೆ ಅದನ್ನ ಮಾರಾಟ ಮಾಡೋದ್ರಿಂದಲೂ ಕೂಡ ಉತ್ತಮವಾದಂತಹ ಆದಾಯವನ್ನ ಪಡಿಬಹುದು. ಈ ಎ ಬಿ ಎಸ್ ಕಂಪನಿ ಎಂಬತ್ತು ವರ್ಷಗಳಿಂದ ತನ್ನ ಸೇವೆಯನ್ನ ವಿಶ್ವದ ವಿವಿಧ ಭಾಗಗಳಲ್ಲಿ ನೀಡ್ತಾ ಬಂದಿದೆ. ಈ ಸಂಸ್ಥೆಯ ಬಳಿ ಎಂಬತ್ತು ವರ್ಷಕ್ಕಿಂತ ಹೆಚ್ಚಿನ ಡಾಟಾ ಇದೆ. ಯಾವ ಹಸು ಯಾವ ಹೋರಿಯಿಂದ ಪಡೆದಂತಹ ಕರು ತನ್ನ ಜೀವಿತಾವಧಿಯಲ್ಲಿ ಎಷ್ಟು ಲೀಟರ್ ಹಾಲು ಕೊಡ್ತು, ಎಷ್ಟು ಲೀಟರ್ ಬೆಣ್ಣೆ ಕೊಡ್ತು, ಎಷ್ಟು ಆರೋಗ್ಯಯುತವಾಗಿತ್ತು ಅನ್ನೋದರ ಡಾಟಾವನ್ನು ಕೂಡ ಇದು ಸಂಗ್ರಹಿಸಿದೆ. ಇದು ಭಾರತದಲ್ಲೇ ಅತ್ಯಂತ ಉತ್ಕೃಷ್ಟ ಗುಣಮಟ್ಟದ ವೀರ್ಯದ ಕಡ್ಡಿಗಳನ್ನು ಉತ್ಪಾದನೆ ಮಾಡುವಂತಹ ಒಂದು ಪ್ರಮುಖ ಕಂಪನಿಯಾಗಿದೆ. ಒಂದು ಹೋರಿಯನ್ನು ಆಯ್ಕೆ ಮಾಡೋದಕ್ಕೂ ಕೂಡ ಹಲವು ವರ್ಷಗಳ ಪರಿಶ್ರಮದಿಂದ ತಾಯಿಯ ಗುಣಮಟ್ಟ, ತಂದೆಯ ಗುಣಮಟ್ಟವನ್ನು ಆಧರಿಸಿ ಮಗುವನ್ನ ಸಾಕಿ ಭಾರತದ ಹವಾಮಾನದ ಗುಣಕ್ಕೆ ಅನುಸಾರವಾಗಿ ನಮ್ಮ ಭೌಗೋಳಿಕ ಪರಿಸರಕ್ಕೆ ಅಗತ್ಯವಾಗಿರ್ತಕ್ಕಂತಹ ಹೋರಿಯನ್ನ ಸಾಕಿ ಅವುಗಳಿಂದ ಸಂಗ್ರಹಿಸಿರುವಂತಹ ವೀರ್ಯವನ್ನ ವಿಶೇಷ ತಂತ್ರಜ್ಞಾನದ ಮೂಲಕ ಹೆಣ್ಣು ಕರುಗಳು ಮಾತ್ರ ಹುಟ್ಟುವ ರೀತಿಯಲ್ಲಿ ವೀರ್ಯದ ಕಡ್ಡಿಗಳನ್ನ ನಿರ್ಮಾಣ ಮಾಡಿಕೊಡ್ತಾರೆ. ಈ sexed semen ಅನ್ನ ಬಳಸೋದ್ರಿಂದ ಹೆಣ್ಣು ಕರು ಹುಟ್ಟುವ ಸಾಧ್ಯತೆ ತೊಂಬತ್ತು ಪರ್ಸೆಂಟ್ ನಷ್ಟು ಆಗುತ್ತೆ. ಈ ಎ ಬಿ ಎಸ್ ಸೆಮೆನ್ಗಳಲ್ಲಿ ಉತ್ತಮವಾದಂತಹ ವಂಶವಾಹಿ ಗುಣಗಳನ್ನ ಮಾತ್ರ ಆಯ್ಕೆ ಮಾಡಿ ಅವುಗಳನ್ನ ಮಾತ್ರ ಸೆಮೆನ್ ಕಡ್ಡಿಯಲ್ಲಿ ಸೇರಿಸೋದ್ರಿಂದ ಕರುವಿನ ಗುಣಮಟ್ಟ ಕೂಡ ಉತ್ಕೃಷ್ಟ ಮಟ್ಟದ್ದಾಗಿರುತ್ತದೆ ಮತ್ತೆ ಅತ್ಯಂತ ಹೆಚ್ಚು ಹಾಲು ಕೊಡುವಂತಹ ಸಾಧ್ಯತೆ ಇರುತ್ತೆ. ಶೇಕಡ ಎಪ್ಪತ್ತಾರು ಪರ್ಸೆಂಟ್ನಷ್ಟು ಶುದ್ಧತೆ ಕರುಗಳಲ್ಲಿ ಬರುತ್ತೆ. ಹಾಗಾಗಿ ನಿಮ್ಮ ಮನೆಯ ಹಸು ಕೂಡ ಒಂದರಿಂದ ಎರಡು ಲೀಟರ್ ಅಷ್ಟು ಹಾಲನ್ನ ಹೆಚ್ಚು ಮಾಡ್ಕೊಳ್ಳುತ್ತೆ. ಜೊತೆಗೆ ಕರು ತಾಯಿ ಹತ್ತು ಲೀಟರ್ ಹಾಲು ಕೊಡ್ತಾ ಇತ್ತು ಅಂದ್ರೆ ಕರು ಕನಿಷ್ಠ ಮೊದಲನೇ ಸೂಲಿಗೆ ಹದಿನೈದು ಲೀಟರ್ನಷ್ಟಾದ್ರೂ ಹಾಲು ಕೊಡುವಂತ ಸಾಧ್ಯತೆಯನ್ನ ಹೆಚ್ಚಿಸಿಕೊಳ್ಳುತ್ತೆ. ಆ ಕರುವಿನಿಂದ ನಂತರದ ಕರು ಅಂತ ಅಂದಾಗ ಒಂದು ಮೂವತ್ತೈದರಿಂದ ನಲವತ್ತು ಪರ್ಸೆಂಟ್ ನಷ್ಟು ಹಾಲಿನ ಇಳುವರಿ ಹೆಚ್ಚಾಗುತ್ತೆ. ಮೂರನೇ ತಲೆಮಾರಿಗೆ ಅದು ಎಪ್ಪತ್ತೈದು ಪರ್ಸೆಂಟ್ ನಷ್ಟು ಶುದ್ಧ ಕರು ಆಗ್ತಾ ಬರುತ್ತೆ. ನಾಲ್ಕನೇ ಸೂಲಿಗೆ ಪೂರ್ಣ ಪ್ರಮಾಣದ ಹೆಚ್ ಎಫ್ ತಳಿಯಾಗಿ ನಿರ್ಮಾಣಗೊಂಡಿರುತ್ತೆ. ನಿಮ್ಮ ಮನೆಯಲ್ಲೇ ಕರುವಿನಿಂದ ಕರು, ಕರುವಿನಿಂದ ಕರು ಪಡಿತಾ ಹೋದ್ರೆ ನಾಲ್ಕನೇ ತಲೆಮಾರಿನ ಕರು ಪ್ಯೂರ್ ಹೆಚ್ ಎಫ್ ಅಥವಾ ಜೆರ್ಸಿ ಅಥವಾ ಗಿರ್ ಯಾವುದೇ ತಳಿಯನ್ನ ಕೂಡ ನಿಮ್ಮ ಮನೆಯಲ್ಲೇ ತಳಿಗಳ ಅಭಿವೃದ್ಧಿಯನ್ನ ಮಾಡ್ತಾ ಸಾಗಬಹುದಾದಂತಹ ಸಾಧ್ಯತೆ ಇರುವಂತದ್ದು ಎ ಬಿ ಎಸ್ ಸೆಮೆನ್ ನ ವಿಶೇಷ. ಅನೇಕ ಜನ ರೈತರು ನಮ್ಮ ಮನೆಯಲ್ಲಿ ಹಾಲಿನ ಪ್ರಮಾಣ ಕಡಿಮೆ ಆಗ್ತಾ ಹೋಯ್ತು ಅಂದಾಗ ನಾವು ಮತ್ತೆ ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಮತ್ತೊಂದು ಹೊಸ ಹಸುವನ್ನ ತರ್ತೀವಿ. ಬೇರೆ ಬೇರೆ ರಾಜ್ಯಗಳಲ್ಲಿ ತಳಿ ಅಭಿವೃದ್ಧಿಯ ಬಗ್ಗೆ ಗಮನ ಕೊಟ್ಟಿದ್ದಾರೆ. ಈ ತಳಿ ಅಭಿವೃದ್ಧಿಯಿಂದ ಏನಾಗುತ್ತೆ, ನಮ್ಮ ಮನೆಯಲ್ಲಿ ಹೆಣ್ಣು ಕರುಗಳೇ ಇದಾವೆ. ಆ ಹೆಣ್ಣು ಕರುಗಳನ್ನ ವರ್ಷಕ್ಕೆ ಒಂದೆರಡು ಕರುಗಳನ್ನಾದ್ರೂ ಮತ್ತೆ ಬೇರೆ ರೈತರಿಗೆ ಮಾರೋದ್ರಿಂದ ಕನಿಷ್ಠ ಒಂದೂವರೆಯಿಂದ ಮೂರು ಲಕ್ಷ ರೂಪಾಯಿದವರೆಗೂ ಕೂಡ ಆದಾಯವನ್ನ ಕೇವಲ ಕರುಗಳನ್ನ ಮಾರಿ ಪಡಿತಾ ಇದ್ದಾರೆ ಅಂತ ಯೋಚನೆ ಮಾಡೋದಕ್ಕೆ ಕಾರಣ ಆಗುವಂತ ಅಂಶ ಎ ಬಿ ಎಸ್ ಸೆಮೆನ್ ನಲ್ಲಿ ಸಿಗುತ್ತೆ. ಉತ್ಕೃಷ್ಟ ಗುಣಮಟ್ಟದ ಕರುಗಳು ಹುಟ್ಟೋದ್ರಿಂದ, ಹಾಲಿನ ಇಳುವರಿ ಹೆಚ್ಚೋದ್ರಿಂದ ರೈತರಿಗೆ ಅತ್ಯಂತ ಹೆಚ್ಚು ಆದಾಯವನ್ನ ತಂದುಕೊಡೋ ನಿಟ್ಟಿನಲ್ಲಿ A B S semen support ಮಾಡುತ್ತೆ. ಇನ್ನೊಂದು ವಿಶೇಷ ಏನು ಅಂದ್ರೆ, ಸರ್ ನಮಗೆ ಇಂಥ ಹೋರಿಯ ವೀರ್ಯಾಣುವನ್ನ ತರಿಸಿ ಕೊಡ್ಬೋದು ಕೊಡ್ಬೋದಾ ಅಂತ ಕೇಳ್ಬೋದು. ಅಂತ ವ್ಯವಸ್ಥೆ ಕೂಡ ಎ ಬಿ ಎಸ್ ನಿಮಗೆ ಕಲ್ಪಿಸಿಕೊಡುತ್ತೆ. ಅತ್ಯಂತ ಉತ್ಕೃಷ್ಟ ಗುಣಮಟ್ಟದ ಹೋರಿ ಯಾವ್ಯಾವ ಇದಾವೆ ಅನ್ನೋದನ್ನು ಕೂಡ ನೀವು ಎ ಬಿ ಎಸ್ ವೆಬ್ಸೈಟ್ ನಲ್ಲಿ ಗಮನಿಸಬಹುದು. ಇಂತಹ ಹೋರಿಯ ವೀರ್ಯಾಣು ನಮಗೆ ಬೇಕು ಅಂತ ಹೇಳಿ ಕೂಡ ನೀವು ಎ ಬಿ ಎಸ್ ಕೇಂದ್ರವನ್ನ ಭೇಟಿ ಆಗ್ಬೋದು. ಎ ಬಿ ಎಸ್ ಸೆಮೆನ್ ನಿಂದ ಹುಟ್ಟಿರುವಂತಹ ಕರು ಮಾರುಕಟ್ಟೆಯಲ್ಲೂ ಕೂಡ ಹೆಚ್ಚು ಬೆಲೆಗೆ ಮಾರಾಟ ಆಗುತ್ತೆ. ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡುವಂತಹ ರಾಜ್ಯಗಳಲ್ಲಿ ಹತ್ತು ಹಸುಗಳನ್ನು ಕಟ್ಟಿದ್ದಾರೆ ಅಂದ್ರೆ ಬ್ರೀಡಿಂಗ್ ಬಗ್ಗೆ ಹೆಚ್ಚು ಗಮನ ಕೊಟ್ಟಿದ್ದಾರೆ. ಅದನ್ನ ನಾವು ಕರ್ನಾಟಕದ ರೈತರು ಕೂಡ ಈಗ ಮಾಡಬೇಕಾಗಿದೆ. ಹತ್ತು ಹಸುಗಳಿದಾವೆ ಅಂದ್ರೆ ವರ್ಷಕ್ಕೆ ಹತ್ತು ಹೊಸ ಕರುಗಳು ಬರಬೇಕು. ವರ್ಷದಲ್ಲಿ ಒಂದು ಐದಾರು ಕರುಗಳನ್ನು ಮಾರೋದ್ರ ಮೂಲಕನೇ ಡೈರಿ ಲಾಭವನ್ನ ಗಳಿಸ್ಕೊಳ್ಲಿಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಮನೆಯಲ್ಲಿರುವಂತಹ ಪ್ರೀತಿಯ ಹಸುವಿನಿಂದ ಮತ್ತೆ ಉತ್ತಮವಾದಂತಹ ಕರುಗಳನ್ನ ಪಡಿಬೇಕು ಅನ್ನುವಂತ ಯೋಚನೆ ಇತ್ತು ಅಂದ್ರೆ ಎ ಬಿ ಎಸ್ ಸೆಮೆನ್ ಅನ್ನ ಯಾಕೆ ನಿಮ್ಮ ಹಸುಗಳಿಗೆ ಹಾಕಿಸಬಾರ್ದು? ಉತ್ತಮ ಗುಣಮಟ್ಟದ ಖಾತ್ರಿ ಇರುವಂತಹ ಸೆಮೆನ್ ಕಡ್ಡಿಗಳಿಗಾಗಿ ಶಿವ ಆಗ್ರೋ ಕೆಮಿಕಲ್ಸ್ ಸಂಸ್ಥೆಗೆ ಭೇಟಿಯನ್ನು ನೀಡಿ. ಮತ್ತೊಂದು ಹೊಸ ವಿಡಿಯೋದ ಜೊತೆ ಭೇಟಿಯಾಗೋಣ. ನಮಸ್ಕಾರ.